ವೈಯಕ್ತಿಕವಾದ ಆಸಕ್ತಿಗಳು ಬಿಟ್ಟರೆ ಅವ್ರಿಗೆ ರಾಜ್ಯದ ದೇಶದ ಆಸಕ್ತಿ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಭೇಟಿ ಆಗ್ತಾರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಭೇಟಿ ಆಗಲಿಲ್ಲ ಅಂತ ಹೇಳಿ ಚೀಫ್ ಸರ್ ನವೆಂಬರ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಖಚಿತ ಅಂತ ಅಶೋಕ್ ಅವರು ಭವಿಷ್ಯ ಹೇಳಿದ್ದಾರೆ ಅಷ್ಟ ಕಲಿತಾ ಇದ್ದಾರೆ ಅಂತ ನನಗೆ ವಿಚಾರ ತಿಳಿದು ಭಾಳ ಸಂತೋಷ ಆಯಿತು ಇಲ್ಲ ಅದೇ ಜ್ಯೋತಿಷ್ಯರಾಗಿದ್ದಾರೆ ಅಂತ ಸಂತೋಷ ಆಯಿತು ನಾನು ಹಿಂದೆ ಹೇಳಿದ್ದೀನಿ ನಾನು ನನಗೂ ಸ್ವಲ್ಪ ಈ ಈ ಜ್ಯೋತಿಷ್ಯದ ಬಗ್ಗೆ ಸ್ವಲ್ಪ ಚಟ ಇದೆ ಅಂತ ಹೇಳಿದ್ದೀನಿ ಯಾವಾಗ ಫ್ರೀಯಾಗಿ ಟೈಮ್ ಕೊಡ್ತಾರೋ ನಾನು ಹೋಗಿ ಹೇಳ್ಕೊಂಬತ್ತೀನಿ ಡಿ ಕೆ ಸುರೇಶ್ ಅವರು ಸರ್ ಬೊಮ್ಮೆ ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾರೆ ಕೆಮ್ಮ ಅಧ್ಯಕ್ಷ ಆಗ್ತಾರೆ ಅಂತೇಳಿ ಒಂದಷ್ಟು ಚರ್ಚೆ ಎಲ್ಲ ರೀ ನೋಡ್ರಿ ನಾವು ಮೊದಲಿಂದನೂ ಹೊಸ ಕಟ್ಕೊಂಡಿದ್ದೀನಿ ನಮ್ಮ ತಾಯಿ ಹಾಲಾಗ್ತಿದ್ದರು ಈಗ ತಾಯಿನೂ ಹಾಳಾಗ್ತಾ ಇದ್ದಾರೆ ಬಟ್ ಅವ್ರಿಗೆ ಆರೋಗ್ಯ ಸರಿ ಇಲ್ಲ ಸೊ ಅದನ್ನು ಸುರೇಶ್ ಅವರು ಇದು ಮಾಡಿಕೊಂಡು ರೇಷ್ಮೆ ರೇಷ್ಮೆನ ನಾವು ಹತ್ತಾರು ಎಕರೆ ರೇಷ್ಮೆ ಬೆಳೀತಾ ಇದ್ವಿ ವ್ಯವಸಾಯ ಮಾಡ್ತಾ ಇದೀವಿ ನೂರಾರು ಎಕರೆ ವ್ಯವಸಾಯ ಮಾಡ್ತಾ ಇದ್ವಿ ಇವತ್ತು ನೋಡಿ ನಮ್ಮ ಕನಕಪುರ ರೇಷ್ಮೆನ ಇಲ್ಲೇ ಮಾಡಬೇಕು ಅಂತ ತಾನು ಯಾಕೆ ನಾವು ಬೇರೆ ಕಡೆ ಹೋಗ್ಬೇಕು ಅಂತ ಇದನ್ನು ನಮ್ಮ ಡ್ರೀಲಿಂಗ್ ಫ್ಯಾಕ್ಟ್ರಿ ಹಿಂದೆ ನಮ್ಮ ಮಾವ ಮಾಡ್ತಾ ಕಾಯಿತ್ರಿ ಸೇಜ್ ಅಂತ ಎಣ್ಣೆ ಕಾಯಿ ಹಣ್ಣು ಇವತ್ತು ಅದನ್ನು ಮುಂದುವರ್ಸಬೇಕು ಅಂತ ಅವ್ರ ಮನೆಯಲ್ಲೇ ಅವ್ನು ಓದಿದ್ವಿ ನಾನು ಅದನ್ನು ಮುಂದುವರ್ಸ್ತೀನಿ ವೃತ್ತಿನ ಅಂತಂದ್ಬಿಟ್ಟು ಆತ ಇವತ್ತು ನೀ ಇದನ್ನು ರೇಷ್ಮೆ ಬೆಜೆ ಯಾಕೆಂದ್ರೆ ರೈತರ ಬದುಕಿಗೆ ಅನುಕೂಲ ಅಂತ ರೈತರ ಬದುಕಿಗೆ ಅನುಕೂಲ ಆಗಲಿ ಅಂತ ಸೊ ಹಾಲು ಹಸುಗಳಿದೆ ಹಾಲು ಹಾಕ್ಬೇಕು ಏನು ಹಾಲು ಹಾಕಿದ ತಕ್ಷಣ ಎಲೆಕ್ಷನ್ ಏನು ಯಾರಣ್ಣ ಬರ್ದಿದ್ಯೋ ಯಾರಿಗೊತ್ತು ಈಗ ನಮ್ಗೆ ಗೊತ್ತಿದ್ದ ಯಾರ ಏನೇನು ಬರ್ತಿದೆ ಎಲ್ಲರಿಗೂ ಆಗಿದೆ ಸರ್ವಿಸ್ ಮಾಡ್ತಾ ಇದ್ರೆ ಚರ್ಚೆ ಆಗ್ಲಿ ಬಿಡಿ ಚರ್ಚೆ ಆಗ್ಲಿ ಪಾಪ ನೆಮ್ಮದಿ ಕಡಿಸ್ಕೊಳ್ಳಿ ನಿದ್ರೆ ಕಟ್ಸ್ಕೊಳ್ಲಿ ಅದಕ್ಕೆಲ್ಲ ನಾವೇನ್ ನಾವೇನು ಬೇಜಾರ್ ಮಾಡ್ಕೋಬೇಕಾಗಲ್ಲ ಖುಷಿ ಪಡೋಣ ಏರ್ಪೋರ್ಟ್ ವಿಚಾರಕ್ಕೆ ಸಾಕಷ್ಟು ಚರ್ಚೆ ಬೆಂಗಳೂರಲ್ಲಿ ಏರ್ಪೋರ್ಟ್ ಆಗಿ ನಾನು ಇವತ್ತು ಹೇಳಿದೀನಿ ಹೇಳಿದೀನಿ ಏರ್ಪೋರ್ಟ್ ವಿಚಾರ ನಮ್ ಕೈಲಿ ನಾವು ಸಲಹೆ ಕೊಡ್ಬೋದಷ್ಟೇ ಅವರು ಅಲ್ಟಿಮೇಟ್ಲಿ ಏರ್ಪೋರ್ಟ್ ಅಥಾರಿಟಿ ಅವರು ಮತ್ತು ನಮ್ಮ ಬೆಂಗಳೂರಿಗೆ ಏರ್ಪೋರ್ಟ್ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅವರು ಅವ್ರಿಗೆ ಒಂದು ಅಗ್ರಿಮೆಂಟ್ ಇದೆ ನಾನು ಹಿಂದೆ ಯು ಡಿ ಮಿನಿಸ್ಟ್ ಆಗಿದ್ದಾಗೆ ಆ ಅಗ್ರಿಮೆಂಟೆಲ್ಲ ಆಯಿತು ಮೂವತ್ತ್ನಾಲ್ಕುವರೆಗೂ ನಾವು ಓಪನ್ ಮಾಡೋಕ್ಕೆ ಖುಷಿ ಇಲ್ಲ ಬಟ್ ಸಿದ್ಧತೆ ಮಾಡ್ಕೊಳ್ಬೇಕು ಆ ಸಿದ್ಧತೆಗೆ ನಾವು ಮೂರ್ನಾಲ್ಕು ಜಾಗನ ಪ್ರಪೋಸಲ್ ಕೊಟ್ಟಿದ್ದೀವಿ ದಕ್ಷಿಣ ಕೊಟ್ಟಿದ್ದೀವಿ ಉತ್ತರ ಕೊಟ್ಟಿದ್ದೀವಿ ಪೂರ್ವ ಕೊಟ್ಟಿದ್ದೀವಿ ಎಲ್ಲ ಕಡೆನೂ ಕೊಟ್ಟಿದ್ದೀವಿ ಅದನ್ನೆಲ್ಲ ನಾವು ಸರ್ವೆ ಮಾಡಿ ಟೀಮ್ ನೋಡಿಬಿಟ್ಟು ಅದೆಲ್ಲ ಟೆಕ್ನಿಕಲ್ ವಿಚಾರ ಏರ್ಪೋರ್ಟ್ ವಿಚಾರ ನಿಮ್ಮ ಕೈಲಿ ನನಗೆ ನನಗೆ ಗೊತ್ತಿಲ್ಲಪ್ಪ ಯಾಕೆ ಸಿ ಬಿ ಐ ಕೊಡ್ತಾರೆ ಅಲ್ಲದೆ ಒಂದು ಏಜೆನ್ಸಿ ಇನ್ವೆಸ್ಟಿಗೇಷನ್ ಮಾಡುವಾಗ ಒಂದು ಏಜೆನ್ಸಿ ಆಗಲೇ ಲೋಕಾಯುಕ್ತ ಇನ್ವೆಸ್ಟಿಗೇಷನ್ ಮಾಡಿದೆ ಅದಾದ ಮೇಲೆ ಇಡಿನೂ ಮಾಡಿದ್ದೆ ಇನ್ನೊಂದು ಮೂರನೇ ಏಜೆನ್ಸಿಗೆ ಯಾಕೆ ಕೊಟ್ಬಿಡ್ತಾರೆ ಆ ಥರ ಕೊಡೋಕ್ಕೆ ಅವಕಾಶ ಇಲ್ಲ ಬೇಕಾದಷ್ಟು ಜೆಟ್ಗಳಿದೆ ನಾನು ಅದಕ್ಕೋಸ್ಕರ ಇದ್ದೀನಿ ನನ್ನ ಮೇಲೆ ಆ ರೀತಿ ಹಾಕಿರೋ ಕೇಸ್ಗಳನ್ನ ನೀವು ಹಾಕಿದ್ದು ಸರಿ ಇಲ್ಲ ಹೇಳಿ ನಾನು ಕೋರ್ಟಲ್ಲಿ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಿದ್ದೀನಿ ಒಂದು ಒನ್ ಏಜೆನ್ಸಿ ಮಾಡ್ಬೋದು ಡ್ಯೂಯಲ್ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳಿದ್ದೀನಿ ನನಗಿರೋ ಅನುಭವ ನಾನೇನು ಅಂತ ಲಾಯರ್ ಅಲ್ಲ ನಾನೇನು ಅಲ್ಲ ನನಗೆ ಗೊತ್ತಿರುವಂಥದ್ದು ನನ್ನ ನಾನೊಬ್ಬ ಆರೋಪ ಸ್ಥಾನದಲ್ಲಿತ್ತುಕೊಂಡು ನಾನು ನ್ಯಾಯಾಲಯದಲ್ಲಿ ಫೈಟ್ ಮಾಡ್ತಾ ಇದ್ದೀನಿ